ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಶಕುಂತಲಾ ಅವರ ಮಾತಿಗೆ ಮನನೊಂದು bhoomika ಅವರು ತನ್ನ ಮಗುನ ಕರ್ಕೊಂಡು ಮನೆ ಬಿಟ್ಟು ಹೊರಟೆ ಬಿಡ್ತಾರೆ. ಆಗ ಮಲ್ಲಿಯವರಿಗೂ ಕೂಡ bhoomika ಅವ್ರನ್ನ ಬಿಟ್ಟಿರೋದಕ್ಕಾಗದೆ ಅಕ್ಕವ್ರೆ ಹೋಗಬೇಡಿ ಅಂತ ಹೇಳಿದ್ರು ಕೂಡ ಕೇಳೋದೇ ಇಲ್ಲ. ಆಗ ಮಲ್ಲಿಯವರು ಅಕ್ಕವ್ರೆ ನಾನು ಕೂಡ ನಿಮ್ಮ ಜೊತೆ ಬಂದ್ಬಿಡ್ತೀನಿ ಅಂತ bhoomika ಅವ್ರ ಜೊತೆ ಸ್ವಲ್ಪ ದೂರ ಹೋಗ್ತಾರೆ. ಈ ಕಡೆ ಶಕುಂತಲಾ ನಾನು ಗೆದ್ದೇ ಬಿಟ್ಟೆ ಅಂತ ತುಂಬಾನೇ ಬೀಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಪಾರ್ಥ ಮತ್ತು ಸುಜನ್ ಕೂಡ ಮನೆಗೆ ಬರ್ತಾರೆ. ಅತ್ತಿಗೆ ಎಲ್ಲಿ ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಆದರೆ ಅಲ್ಲಿದ್ದಂಥ ಸುಧಾ ಅವರು ಅತ್ತಿಗೆ ಎಲ್ಲಿ ಅಂತ ನನಗೆ ಗೊತ್ತಿಲ್ಲ, ಅವ್ರಿನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು ಇಲ್ಲ, ಅತ್ತಿಗೆ ನಮಗಿಂತ ಮುಂಚೆನೆ ಬಂದರು, ಅತ್ತಿಗೆ ಬಂದಿಲ್ವಾ, ಇಲ್ಲಿಗೆ ಬಂದಿಲ್ಲ ಅಂತಂದರೆ ಏನರ್ಥ ಅಂತ ಹೇಳ್ಬಿಟ್ಟು ಅಪೇಕ್ಷಾ ಅವ್ರಿಗೆ ಫೋನ್ ಮಾಡ್ತಾರೆ. ಆದರೆ ಅಪೇಕ್ಷಾ ಅವರು ತವ್ರ ಮನೇಲಿರ್ತಾರೆ. ಆಗ ಪಾರ್ಥ ಅವರು ಅಪೇಕ್ಷಾ ಅಲ್ಲೇನಾದರೂ ಅತ್ತಿಗೆ ಬಂದಿದ್ದಾರಾ ಅಂತ ಕೇಳ್ತಾರೆ. ಅಕ್ಕ ಇಲ್ಲೇನು ಬಂದಿಲ್ವಲ್ಲ, ಏನಾಯಿತು, ಏನಾದರೂ ತೊಂದರೆನಾ, ಎಲ್ಲ ಓಕೆನಾ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಹಾಗೇನಿಲ್ಲ, ಅತ್ತಿಗೆ ಅವರು ಇಲ್ಲಿಗೂ ಬಂದಿರಲಿಲ್ಲ, ಅಲ್ಲಿಗೆ ಬಂದಿರ್ಬೋದೇನೋ ಅಂತ ಕೇಳಿದೆ, ಸೊ ಬರ್ತಾರೆ ಅನ್ಸುತ್ತೆ, ಆಯಿತು ಅಂತ ಹೇಳಿ ಫೋನನ್ನು ಇಡ್ತಾರೆ. ಈ ಕಡೆ ಪಾರ್ಥಂಗೆ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಗೌತಮ್ಗೆ ಫೋನ್ ಮಾಡ್ತಾರೆ. ಬ್ರೋ ನೀನು ಆದಷ್ಟು ಬೇಗನೆ ಬಾ ಬ್ರೋ ಅಂತ ಹೇಳ್ತಾರೆ. ಏನಾಯಿತು ಪಾರ್ಥ ಅಂತ ಕೇಳಿದ್ರೆ, ಅತ್ತಿಗೆಯವರು ಮನೆಯಲ್ಲಿ ಕಾಣಿಸ್ತಾ ಇಲ್ಲ ಮ್ಯಾನ್, ನೀನು ಆದಷ್ಟು ಬೇಗನೆ ಮನೆಗೆ ಬಂದ್ಬಿಡು ಅಂತ ಹೇಳ್ತಾರೆ. ಆಗ goutham ಅವರು ಪಾರ್ಥ ಮಾತನ್ನ ಕೇಳಿ ಅವ್ರಿಗೂ ಫುಲ್ ಶಾಕ್ ಆಗುತ್ತೆ. ಆಗ ಅಲ್ಲಿಂದನೇ ತಕ್ಷಣನೇ ಇಮ್ಮಿಡಿಯೇಟ್ ಆಗಿ ಹೊರಟು ಮನೆಗೆ ಬರ್ತಾರೆ. ಪಾರ್ಥಗೆ ಹೇಟಾಗಿರೋದನ್ನ ನೋಡಿದ goutham, ಪಾರ್ಥ ಏನಾಯ್ತು ನಿನಗೆ, bhoomika ಅವ್ರಿಗೇನು ಆಗಿಲ್ಲ ತಾನೇ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು ಅತ್ತಿಗೆಗೆ ಏನೂ ಆಗಿರೋದಕ್ಕೆ ಚಾನ್ಸೇ ಇಲ್ಲ, ಅತ್ತಿಗೆ ಅವರು ಮನೆಗೆ ಬಂದಿದ್ದಾರೆ, ಆದರೆ ಈಗ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ goutham ಅವರು ಏನು ಹೇಳ್ತಾ ಇದೆಯಾ, bhoomika ಅವರು ಮನೆಗೆ ಬಂದಿದ್ದಾರೆ, ಆದರೆ ಯಾರಿಗೂ ಕೇಳ್ದೇನೆ ಹೇಳ್ದೇನೆ ಎಲ್ಲ ಹೋಗಿದ್ದಾರೆ ಅಂತ ಹೇಳ್ತಾ ಇದೆಯಾ, ಅಮ್ಮ ನೀನು ಕೂಡ ಇರ್ಲಿಲ್ವಾ ಅಂತ ಶಕುಂತಲಾಗೆ ಕೇಳ್ತಾರೆ. ಆಗ ಶಕುಂತಲಾ ಅವರು ಏನು ಮಾತಾಡದೆ ಹಾಗೆ ಸುಮ್ಮನಿರ್ತಾರೆ. ಗೌತಮ್ಗಂತೂ ತುಂಬಾನೇ ಬೇಜಾರಾಗುತ್ತೆ. bhoomika ಅವರು ಮನೆ ಬಿಟ್ಟು ಹೋಗಿರೋದಕ್ಕೆ ಏನು ಮಾಡಬೇಕು ಅಂತಾನೆ ಗೊತ್ತಾಗೋದಿಲ್ಲ, ಅವರಿಗೆ ಕೈಕಾಲೇ ಆಡೋದಿಲ್ಲ. bhoomika ಅವರು ಈ ಕಡೆ ತನ್ನ ಮಗುನ ಕರ್ಕೊಂಡು ತನ್ನ ಪಯಣದ ಕಡೆಗೆ ಸಾಗ್ತಾ ಇರ್ತಾರೆ. ಈ ಕಡೆ ಶಕುಂತಲಾ ಅವರು bhoomika ಅವರು ಮನೆ ಬಿಟ್ಟು ಹೋಗಿರೋದನ್ನೇ ದಿಯಾ ಮತ್ತೆ goutham ಜೊತೆ ಮಾತಾಡ್ಕೊಳ್ತಾ ತುಂಬಾನೇ ಖುಷಿ ಪಡ್ತಾ ಹಾಗೇನೆ bhoomika ಬಗ್ಗೆ ಸ್ವಲ್ಪ ವಿಷಯಗಳನ್ನ ಹೇಳ್ತಾ ಇರ್ತಾರೆ. bhoomika ನನ್ನ ಮಾತಿಗೆ ಹೆದ್ರಿ ತನ್ನ ಮಗುನ ಕರ್ಕೊಂಡು ಮನೆ ಬಿಟ್ಟು ಹೋದ್ಲು, ಇನ್ನ ಉಳ್ದಿರೋದು goutham ಅಷ್ಟೇ, ಅವನು ನಮ್ಮ ತಾಳಕ್ಕೆ ತಕ್ಕನಾಗೆ ಕುಣಿತಾನೆ ಅಂತ ತುಂಬಾನೇ ಖುಷಿ ಪಡ್ತಾ ಬೀಗ್ತಾ ಇರ್ತಾರೆ. ಅಷ್ಟೊತ್ತಿಗೆ goutham ಅವರು ಶಕುಂತಲಾ ಮಾತಾಡ್ತಾರೋ ಎಲ್ಲ ವಿಷಯನೂ ಕೂಡ ಕೇಳಿಸ್ಕೊಂಡು ಶಕುಂತಲಾ ಹತ್ರ ಬರ್ತಾರೆ. ಆಗ goutham ಅವರು ವಾವ್, ನಾನು ನಿಮ್ಮನ್ನ ನನ್ನ ಎತ್ತ ತಾಯಿಗಿಂತ ಹೆಚ್ಚು ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ಈ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಅವ್ರು ಕೂಡ ಬರ್ತಾರೆ. bhoomika ಅವರು ಮನೆ ಬಿಟ್ಟು ಹೋಗಿರೋ ವಿಷಯನ ಸನ್ನೆ ಮಾಡಿ ಹೇಳ್ತಾ ಇರ್ತಾರೆ. ನನಗೆಲ್ಲಾನು ಅರ್ಥ ಆಗಿದೆ ಅಮ್ಮ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವೆಲ್ಲ ಇಷ್ಟು ದಿನ ಈ ರೀತಿ ಮಾಡಿದ್ದು ಈ ಆಸ್ತಿಗೋಸ್ಕರ ತಾನೇ, ಈ ಆಸ್ತಿನ ನೀವೇ ತಿಂದು ತೇಗ್ರಿ, ನನಗೆ ಬೇಕಾಗಿರೋದು ಈ ಆಸ್ತಿ ಎಲ್ಲ ಕರಗದೆ ಇರೋ bhoomika ಅವ್ರ ಪ್ರೀತಿ, bhoomika ಅವರು ಎಲ್ಲೇ ಇದ್ರೂ ಕೂಡ ನಾನು ಹುಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ತನ್ನ ತಾಯಿ ಭಾಗ್ಯ ಅವ್ರನ್ನ ಕರ್ಕೊಂಡು goutham ಅವರು ಅಲ್ಲಿಂದ ಹೋಗ್ತಾರೆ. ಆಗ ಶಕುಂತಲ ಅವರು goutham goutham ಅಂತ ಕೂಗ್ತಾರೆ.
ಆದರೆ goutham ಅವರು ತನ್ನ ತಾಯಿನ ಕರ್ಕೊಂಡು ಮನೆ ಬಿಟ್ಟು ಹೊರಟೆ ಹೋಗ್ಬಿಡ್ತಾರೆ. ಈ ಕಡೆ ಶಕುಂತಲ ಅವರು ಹೋಗಿದ್ದು ಒಳ್ಳೇದಾಯ್ತು ಅಂತ ತುಂಬಾನೇ ಖುಷಿಯಿಂದ ಬೀಗ್ತಾ ಇರ್ತಾರೆ. 5 ವರ್ಷಗಳು ಕಳೆಯುತ್ತೆ. ಆಗ goutham ಅವರು ಒಬ್ಬ ಕಾರ್ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಈ ಕಡೆ bhoomika ಅವರು ಕೂಡ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. goutham ಅವರು ದೇವಸ್ಥಾನಕ್ಕೆ ಬರ್ತಾರೆ. ಅಪ್ಪ ದೇವ್ರೆ, ನಾನು bhoomika ಮತ್ತು ನನ್ನ ಮಗಂಗೋಸ್ಕರ ಹುಡುಕ್ದೇ ಇರೋ ಜಾಗ ಇಲ್ಲ, ಬೇಡದೇ ಇರೋ ದೇವರಿಲ್ಲ, ನನಗೆ ಅವ್ರು ಬೇಕು, ನನಗೆ ಅವ್ರನ್ನ ಆದಷ್ಟು ಬೇಗ ಸಿಗೋ ಹಾಗೆ ಮಾಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡು ದೇವಸ್ಥಾನದಲ್ಲಿರೋ ಮಕ್ಕಳನ್ನ ನೋಡಿ ತುಂಬಾನೇ ನೊಂದ್ಕೊಳ್ತಾ ಇರ್ತಾರೆ. bhoomika ಮತ್ತು ತನ್ನ ಮಗುನ ನೆನಪು ಮಾಡ್ಕೊಳ್ತಾ ಇರ್ತಾರೆ. ನಂತರ goutham ಅವರು ಕಾರ್ನ ಡ್ರೈವಿಂಗ್ ಮಾಡಿಕೊಂಡು ಬರ್ತಾ ಇರ್ತಾರೆ. ಈ ಕಡೆ bhoomika ತನ್ನ ಮಗನ್ನ ಕರ್ಕೊಂಡು ಬರ್ತಿರ್ತಾರೆ. ಆಗ ತನ್ನ ಮಗನ ಹತ್ರ ಇದ್ದಂಥ ಆಟದ ವಸ್ತು ಕೆಳಗಡೆ ಬಿದ್ದುಬಿಡುತ್ತೆ. ಅದನ್ನು ತಗೊಳ್ಳೋಣ ಅಂತ ಆಕಾಶ್ ಕೆಳಗಡೆ ಇದ್ದಂಥ ವಸ್ತುನ ತಗೊಳೋದಕ್ಕೆ ಅಂತ ಬರ್ತಾರೆ. ಅಷ್ಟರಲ್ಲಿ goutham ಅವರು ಕೂಡ ಕಾರ್ನ ತಗೊಂಡು ಬಂದ್ಬಿಡ್ತಾರೆ ಸ್ಪೀಡಾಗಿ. ಆಗ ಕೆಳಗಡೆ ಇಳಿದು, ಪುಟ್ಟ ನಿನಗೇನು ಆಗಿಲ್ಲ ತಾನೇ ಅಂತ ಮಾತಾಡಿಸ್ತಾ ಇರ್ತಾರೆ. ಅಷ್ಟರಲ್ಲಿ bhoomika ಅವರು ಕೂಡ ಬರ್ತಾರೆ. ಆಗ ಆಕಾಶ್ ಇದ್ದವನು ಅಮ್ಮ ಅಂತ ಹೋಗ್ತಾನೆ. ಆಗ bhoomika ಅವರು ಆಕಾಶ್ ಅಂತ ಕರೀತಾರೆ. ಆಗ bhoomika ಅವ್ರನ್ನ ನೋಡಿದಂಥ goutham ಫುಲ್ ಶಾಕ್ ಆಗ್ತಾರೆ, ತುಂಬಾನೇ ಖುಷಿ ಪಡ್ತಾರೆ. ಕೊನೆಗೂ ಕೂಡ ಗೌತಮ್ಗೆ bhoomika ಅವರು ಸಿಕ್ಕಿದ್ದಾರೆ. goutham ಮತ್ತೆ bhoomika ಇಬ್ರು ಸೇರಿ ಶಕುಂತಲಾಗೆ ಬುದ್ಧಿ ಕಲಿಸ್ತಾರ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.